ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ನಿಮ್ಗೆಲ್ಲ ಆತ್ಮೀಯವಾದ ಸ್ವಾಗತ. ಕೇವಲ ಒಂದು ಏಲಕ್ಕಿ ಮತ್ತು ಒಂದು ಲವಂಗವನ್ನ ಶುಕ್ರವಾರ ರಾತ್ರಿ ಈ ಸ್ಥಳದಲ್ಲಿ ಬಚ್ಚಿಟ್ರೆ ನಿಮ್ಮ ಸಾಲ ತೀರುತ್ತೆ ಮತ್ತು ಅದೃಷ್ಟವೇ ಬದಲಾಗಿ ನಿಮ್ಮ ಜೀವನ ಹೊಳೆಯುತ್ತೆ ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಜೀವನದಲ್ಲಿ ಹಣ ಯಾರಿಗ್ ಬೇಡ ಹೇಳಿ? ಅದರಲ್ಲೂ ಸಾಲ ಇಲ್ಲದ ಜೀವನ ಎಲ್ಲರೂ ಬಯಸ್ತಾರೆ. ಈ ಭೂಮಿ ಮೇಲೆ ಸಾಲ ಇಲ್ಲದ ಜೀವನ ಯಾರಿಗೂ ಇಲ್ಲ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಸಾಲ ಎಲ್ರಿಗೂ ಇರುತ್ತೆ. ಹಾಗೆ ಸಾಲ ತೀರಿಸೋದಕ್ಕೆ ದಾರಿ ಕಾಣದೆ ಸಾಕಷ್ಟು ಜನ ಒದ್ದಾಡ್ತಾ ಇರ್ತಾರೆ. ಸಾಲ ತೀರಿಸೋದಕ್ಕೆ ಮತ್ತೆ ಸಾಲ ಮಾಡ್ತಾರೆ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೈಯಲ್ಲಿ ಹಣ ನಿಲ್ಲೋದಿಲ್ಲ. ಹತಾಶೆ ಬೆನ್ನಿರುತ್ತೆ. ಒಂದಾ ಎರಡ ಜೀವನದಲ್ಲಿ ಸಮಸ್ಯೆಗಳಿಗೆ ಕೊನೆ ಅನ್ನೋದೇ ಇರೋದಿಲ್ಲ. ಆದ್ರೆ ವೀಕ್ಷಕರೇ, ಹತಾಶರಾಗಬೇಡಿ. ಈ ವಿಡಿಯೋದಲ್ಲಿ ನಾವು ನಿಮಗೆ ಅಚ್ಚರಿಯ ರಹಸ್ಯ ಹೇಳ್ತಿದ್ದೀವಿ. ಒಂದು ಏಲಕ್ಕಿ ಮತ್ತು ಒಂದು ಲವಂಗವನ್ನ ಶುಕ್ರವಾರ ರಾತ್ರಿ ಮನೆಯಲ್ಲಿ ಈ ಸ್ಥಳದಲ್ಲಿ ಬಚ್ಚಿಡಿ. ಆಮೇಲೆ ನೀವೇ ನೋಡಿ ಚಮತ್ಕಾರನ, ಸಾಲ ತೀರುತ್ತೆ, ನಿಮ್ಮ ಅದೃಷ್ಟವೇ ಬದಲಾಗುತ್ತೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ವೀಕ್ಷಕರೇ, ಅದಕ್ಕಿಂತಲೂ ಮುಂಚಿತವಾಗಿ JEETH MEDIA NETWORK YouTube ವಾಹಿನಿಯು 4 ಚಾನೆಲ್ಗಳನ್ನು ಆರಂಭಿಸಿದೆ. ರುಚಿ ರುಚಿಯಾದ ಆಹಾರ ಸವಿಯಲು, ರೆಸಿಪಿ ನೋಡಲು ಕಾತುರರಾದವರಿಗೆ ಸ್ಮಿತಾಸ್ kitchen, ಆರೋಗ್ಯದ ಬಗ್ಗೆ ಕಾಳಜಿಯುಳ್ಳವರಿಗೆ ಜೀತ್ ಆರೋಗ್ಯ, ರಂಗೋಲಿ ಪ್ರಿಯರಿಗೆ ಜೀತ್ ರಂಗೋಲಿ ಮತ್ತು ಸಿನಿಮಾ ಕಿರುತೆರೆ ಸುದ್ದಿಗಳನ್ನು ನೋಡೋದಕ್ಕೆ ಆಸಕ್ತಿ ಉಳ್ಳವರಿಗೆ ಜೀತ್ ಎಂಟರ್ಟೈನ್ಮೆಂಟ್. ಹೀಗೆ 4 ಹೊಸ ವಾಹಿನಿಗಳನ್ನ ಆರಂಭ ಮಾಡಿದ್ದೀವಿ. ದಯಮಾಡಿ ಈ ಎಲ್ಲಾ ಯೂಟ್ಯೂಬ್ ಚಾನೆಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEETH MEDIA NETWORK YouTube ಚಾನೆಲ್ಗೆ ನೀವು ಕೊಟ್ಟಿರುವ ಪ್ರೀತಿ ಮತ್ತು ಸಹಕಾರವನ್ನ ನಮ್ಮ ಹೊಸ ಯೂಟ್ಯೂಬ್ ಚಾನೆಲ್ಗಳಿಗೂ ನೀಡಿ ಅಂತ ನಾವು ಪ್ರೀತಿಯಿಂದ ಕೇಳ್ಕೊತಾ ಇದ್ದೀವಿ. ಸಾಲ ತೀರ್ಬೇಕು ಅಂದ್ರೆ ಮತ್ತು ದುಡಿದ ದುಡ್ಡು ಕೈಯಲ್ಲಿ ಉಳಿಬೇಕು ಅಂದ್ರೆ ದುಡ್ಡಿನ ಅಧಿದೇವತೆ ಮಾತೆ ಮಹಾಲಕ್ಷ್ಮಿಯನ್ನ ಪ್ರಸನ್ನಗೊಳಿಸಲೇಬೇಕು. ಮಾತೆ ಮಹಾಲಕ್ಷ್ಮಿ ದಿವಸ ನಿಮಗ್ ಗೊತ್ತಿರೋ ಹಾಗೆ ಶುಕ್ರವಾರ. ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತು ಅಂದ್ರೆ ಅದು ಏಲಕ್ಕಿ ಮತ್ತು ಲವಂಗ. 1 ರೂಪಾಯಿನೂ ಎಕ್ಸ್ಟ್ರಾ ಖರ್ಚು ಮಾಡದೆ ಕೇವಲ ಅಡುಗೆ ಮನೆಯಲ್ಲಿ ಸಿಗೋ ಒಂದೇ ಒಂದು ಏಲಕ್ಕಿ ಮತ್ತು ಒಂದು ಲವಂಗ ನಿಮ್ಮ ಅದೃಷ್ಟವನ್ನೇ ಬದಲಿಸಬಲ್ಲವು. ನೀವು ಈ ಕೆಲಸವನ್ನ ತಪ್ಪದೇ ಶುಕ್ರವಾರ ಮಾಡ್ನೋಡಿ. ನಂತರ ನಿಮ್ಮ ಅನುಭವವನ್ನ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇನ್ನು ಜ್ಯೋತಿಷ ಶಾಸ್ತ್ರದ ಪ್ರಕಾರ ನೋಡೋದಾದ್ರೆ ಏಲಕ್ಕಿ ಶುಕ್ರಗ್ರಹಕ್ಕೆ ಸಂಬಂಧಿಸಿದ್ದು. ಶುಕ್ರಗ್ರಹವನ್ನ ಬಲಗೊಳಿಸುತ್ತೆ. ಶುಕ್ರ ಬಲಗೊಂಡ್ರೆ ಹಣ ಹರಿದು ಬರೋದಕ್ಕೆ ಆರಂಭವಾಗುತ್ತೆ. ನಿಮ್ಮ ಕೆಲಸಗಳು ಕೈಗೂಡುತ್ತವೆ. ಮಾಡೋ ಕೆಲಸದಲ್ಲಿ ಯಶಸ್ಸು ದೊರೆಯೋದಕ್ಕೆ ಆರಂಭ ಆಗುತ್ತೆ. ಒಂದು ವೇಳೆ ಶುಕ್ರ ನಿಮ್ಮ ಜಾತಕದಲ್ಲಿ ದುರ್ಬಲನಾಗಿದ್ರೆ ನಿಮ್ಗೆ ಜೀವನದಲ್ಲಿ ಸಿಗಬೇಕಾದ ಸುಖಭೋಗ ಭಾಗ್ಯಗಳು ದೊರೆಯೋದಿಲ್ಲ.
ಸರಳವಾದ ಮಾತಲ್ಲಿ ಹೇಳಬೇಕು ಅಂದ್ರೆ ಭೋಗಭಾಗ್ಯದ ವಸ್ತುಗಳು ಇಲ್ಲದಿರೋದು ಸುಖವಲ್ಲ. ಆದ್ರೆ ಕೆಲವರಿಗೆ ಮನೆಯಲ್ಲಿ ಏರ್ ಕಂಡೀಷನರ್ ಇರುತ್ತೆ, ಓಡಾಡೋದಕ್ಕೆ ಕಾರ್ ಇರುತ್ತೆ, ಆಳು ಕಾಳು ಎಲ್ಲ ಇರುತ್ತೆ. ಆದ್ರೆ ಅವರಿಗೆ ನೆಮ್ಮದಿಯಿಂದ ಮನೆಯಲ್ಲಿ 10 ನಿಮಿಷ ಕೂತು ಟಿವಿ ನೋಡಿ ಮನೆಯವರೊಂದಿಗೆ ಸುಖ ಅನುಭವಿಸೋಕ್ಕಾಗೋದಿಲ್ಲ. ಬರೀ ವ್ಯಾಪಾರ ವ್ಯವಹಾರ ಅಂತ ಟೈಮೇ ಸಿಗೋದಿಲ್ಲ. ಇದು ಕೂಡ ಎಲ್ಲ ಇದ್ದೂ ಇಲ್ಲದಂತೆ. ಇದು ಕೂಡ ಶುಕ್ರನ ಪ್ರಭಾವವೇ. ಈ ರೀತಿ ನಿಮಗಾಗ್ತಾ ಇದ್ರೆ ಅಥವಾ ಸಿಕ್ಕಾಪಟ್ಟೆ ಸಾಲ ಆಗಿದ್ರೆ, ಕಷ್ಟಪಟ್ಟು ದುಡಿದ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಅಂದ್ರೆ ಈ ಉಪಾಯವನ್ನ ಮಾಡ್ನೋಡಿ. ಯಾವುದೇ ಶುಕ್ರವಾರ ಆಗಿರಬಹುದು. ಶುದ್ಧವಾದ ಪಾತ್ರೆಯಲ್ಲಿ ಶುದ್ಧವಾದ ನೀರನ್ನು ತಗೊಳ್ಳಿ. ಅದರಲ್ಲಿ ಒಂದೆರಡು ಏಲಕ್ಕಿಯನ್ನ ಹಾಕಿ. ಏಲಕ್ಕಿಗಳು ಸ್ವಲ್ಪ ದೊಡ್ಡ ಗಾತ್ರದ್ದಾಗಿರಲಿ. ಏಲಕ್ಕಿ ಹಾಕಿದ ಈ ನೀರನ್ನ ಒಲೆಯ ಮೇಲಿಟ್ಟು ಬಿಸಿ ಮಾಡಿ. ನಂತರ ನೀವು ಸ್ನಾನ ಮಾಡುವ ನೀರಿನಲ್ಲಿ ಈ ನೀರನ್ನ ಸೇರಿಸಿ ಸ್ನಾನ ಮಾಡಿ. ನಂತರ ಉಳಿದ ನೀರನ್ನ ಒಂದು ಬಾಟಲ್ನಲ್ಲಿ ಶೇಖರಿಸಿಡಿ. ಪ್ರತಿದಿನವೂ ಈ ನೀರನ್ನ ಸ್ವಲ್ಪ ಸ್ವಲ್ಪ ಸೇರಿಸಿ ಸ್ನಾನ ಮಾಡಿ. ಈ ಪ್ರಯೋಗವನ್ನ ಶುಕ್ರವಾರದಿಂದಾನೇ ಆರಂಭ ಮಾಡಬೇಕು. ಅಂದ್ರೆ ಏಲಕ್ಕಿ ನೀರಿನ ಸ್ನಾನವನ್ನ ಮೊದಲ ಸ್ನಾನ ಶುಕ್ರವಾರದಿಂದಲೇ ಆರಂಭ ಆಗಬೇಕು. ಇದರಿಂದ ನಿಮ್ಮ ಜೀವನದ ಕಷ್ಟಗಳು ಕೊನೆಗೊಂಡು ಜೀವನದಲ್ಲಿ ನೆಮ್ಮದಿ ನೆಲೆಸೋದಕ್ಕೆ ಆರಂಭ ಆಗುತ್ತೆ. ದುಡ್ಡು ನಿಧಾನವಾಗಿ ಹರಿದು ಬರುತ್ತೆ, ಸಾಲ ನಿಧಾನವಾಗಿ ತೀರುತ್ತೆ, ಕೆಲಸಗಳು ಕೈಗೂಡೋದಕ್ಕೆ ಆರಂಭ ಆಗುತ್ತೆ. ಇನ್ನು ಮದುವೆಯಲ್ಲಿ ವಿಳಂಬ ಆಗ್ತಾ ಇದೆ ಅಂದ್ರೆ ಈ ಚಿಕ್ಕ ಪ್ರಯೋಗವನ್ನ ಮಾಡ್ನೋಡಿ. ನೀವು ಮಹಿಳೆಯರಾದ್ರೆ ಈ ಉಪಾಯವನ್ನ ಗುರುವಾರದಿಂದ ಮಾಡಬೇಕಾಗತ್ತೆ. ನೀವು ಪುರುಷರಾದ್ರೆ ಶುಕ್ರವಾರದಿಂದ ಆರಂಭ ಮಾಡಿ. ನಿಮ್ಮ ಮನೆ ಹತ್ರ ಶ್ರೀಕೃಷ್ಣ lakshmi ದೇವಸ್ಥಾನ ಇದ್ರೆ ಮಾಡಬಹುದು, ಇಲ್ಲ ಅಂದ್ರೆ ಶಿವನ ದೇವಸ್ಥಾನದಲ್ಲೂ ಮಾಡಬಹುದು. ಎರಡು ಹಸಿರಾದ ಏಲಕ್ಕಿಗಳನ್ನ ನಾವು ಹೇಳಿದ ಯಾವುದಾದರೊಂದು ದೇವಸ್ಥಾನದಲ್ಲಿ ಅರ್ಪಿಸಿ ಅಲ್ಲಿಯೇ ತುಪ್ಪದ ದೀಪವನ್ನ ಹಚ್ಚಿ ಬನ್ನಿ. ನಿಮ್ಮ ವಿವಾಹ ಶೀಘ್ರವಾಗಿ ಫಿಕ್ಸ್ ಆಗುತ್ತೆ. ಈ ಉಪಾಯವನ್ನ ನಿರಂತರವಾಗಿ ಕನಿಷ್ಠ 11 ದಿನ, 21 ದಿನ ಅಥವಾ 48 ದಿನ ನಿಮ್ಮ ಅನುಕೂಲ ನೋಡಿಕೊಂಡು ಮಾಡಬೇಕಾಗುತ್ತೆ. ಸ್ತ್ರೀಯರು ತಮ್ಮ ಮುಟ್ಟಿನ ದಿನಗಳಲ್ಲಿ ಇದನ್ನ ಮಾಡುವಂತಿಲ್ಲ, ನಂತರ ಮುಂದುವರಿಸಬಹುದು. ಈ ಉಪಾಯ ಮಾಡುವಾಗ ಮದ್ಯ ಮಾಂಸಗಳಿಂದ ದೂರ ಇರಬೇಕು. ಇನ್ನು ಗಂಡ ಹೆಂಡತಿ ನಡುವೆ ಪ್ರೀತಿ ಕಡಿಮೆ ಆಗಿದೆ ಅಂತ ಅನ್ಸಿದ್ರೆ ಮತ್ತೆ ನೀವು ನಿಮ್ಮ ಸಂಗಾತಿಯ ಪ್ರೀತಿಯನ್ನ ಮರಳಿ ಪಡೆಯುವುದಕ್ಕೆ ಇಲ್ಲಿದೆ ಸರಳ ಸಾತ್ವಿಕ ಉಪಾಯ. ಈ ಉಪಾಯವನ್ನ ಕೇವಲ ಶುಕ್ರವಾರ ಮಾಡಿ ಮತ್ತು ಕೇವಲ ಒಂದೇ ದಿನ ಮಾಡಿ. ಬೇಕಾದಲ್ಲಿ 3 ಶುಕ್ರವಾರ ಮಾಡಬಹುದು. ಮೊದಲು ಒಂದು ಹಸಿರು ಏಲಕ್ಕಿಯನ್ನ ತಗೊಳ್ಳಿ. ಅದನ್ನ ಶುಕ್ರವಾರ ಪೂರ್ತಿ ನಿಮ್ಮ ಬಳಿ ಇಟ್ಕೊಳ್ಳಿ. ಉದಾಹರಣೆಗೆ ನೀವು ಸೀರೆ ಉಟ್ಕೊಳ್ಳೋರಾಗಿದ್ರೆ ಅದನ್ನ ಅಂದ್ರೆ ಹಸಿರು ಏಲಕ್ಕಿಯನ್ನ ಸೀರೆಯ ಸೆರಗಿಗೆ ಚಿಕ್ಕದಾಗಿ ಗಂಟ್ನಲ್ಲಿ ಕಟ್ಕೊಳ್ಳಿ. ಹೀಗೆ ಏಲಕ್ಕಿ ಶುಕ್ರವಾರ ಹಗಲು ಮತ್ತು ರಾತ್ರಿ ನಿಮ್ಮೊಂದಿಗೆ ಇರಬೇಕು. ನಂತರ ಶನಿವಾರ ಬೆಳಗ್ಗೆ ಎದ್ದು ಅದನ್ನ ಟೀ, ಕಾಫಿ ಅಥವಾ ಅಡುಗೆ ಮಾಡಿದಾಗ ಆ ಏಲಕ್ಕಿಯನ್ನ ಪುಡಿ ಮಾಡಿ ಅದನ್ನ ಆಹಾರದಲ್ಲಿ ಬೆರೆಸಿ ಶ್ರೀಕೃಷ್ಣನ ಹೆಸರು ಹೇಳಿ ಗಂಡನಿಗೆ ತಿನ್ನೋದಕ್ಕೆ ಕೊಡಿ.
ಇನ್ನು ಹೆಂಡತಿ ಪ್ರೀತಿ ಕಡಿಮೆ ಆಗಿದೆ ಅಂದ್ರೆ ಗಂಡ ಶುಕ್ರವಾರ ಶ್ರೀಕೃಷ್ಣನ ಹೆಸರು ಹೇಳಿ ಇಡೀ ದಿನ ತನ್ನ ಜೊತೆ ಏಲಕ್ಕಿಯನ್ನ ಇಟ್ಕೊಂಡು ಶನಿವಾರ ಬೆಳಗ್ಗೆ ಹೆಂಡತಿಗೆ ಆಹಾರದಲ್ಲಿ ತಿನ್ನೋದಕ್ಕೆ ಕೊಡಬೇಕು. ಇದರಿಂದ ದಂಪತಿಗಳಲ್ಲಿ ಕಳೆದು ಹೋದ ಪ್ರೀತಿ ಮರಳಿ ಸಿಗತ್ತೆ. ಇದು ಸಾತ್ವಿಕ ಉಪಾಯ. ಇದನ್ನ ಕೆಟ್ಟದ್ದಾಗಿ ಪ್ರಯೋಗ ಮಾಡಬೇಡಿ, ಇದಕ್ಕೆ ನಾವು ಜವಾಬ್ದಾರರಲ್ಲ. ಈಗ ನಾವು ಹೇಳೋ ಮುಂದಿನ ಉಪಾಯ ತುಂಬಾ ಪವರ್ಫುಲ್. ಸಾಕಷ್ಟು ಜನರಿಗೆ ತಮ್ಮ ಜೀವನ ಸಂಗಾತಿ ಸುಂದರವಾಗಿರ್ಬೇಕು, ಸುಂದರವಾಗಿರೋ ಜೀವನ ಸಂಗಾತಿ ಸಿಗಬೇಕು ಅನ್ನೋ ಕನಸು ಹಂಬಲ ಇರುತ್ತೆ. ಅದಕ್ಕೂ ಒಂದು ಉಪಾಯ ಇದೆ. ಅದೇನಪ್ಪಾ ಅಂದ್ರೆ, ಒಂದು ಹಳದಿ ಹೊಸದಾದ ಬಟ್ಟೆಯಲ್ಲಿ 5 ಹಸಿರು ಏಲಕ್ಕಿಯನ್ನ ಇಟ್ಟು ಗಂಟು ಕಟ್ಟಿ ಬಡವರಿಗೆ ದಾನ ಮಾಡಬೇಕು. ಇದರಿಂದ ನಿಮ್ಮ ಮನಸ್ಸಿನ ಇಚ್ಛೆಯಂತೆ ಸುಂದರ ಜೀವನ ಸಂಗಾತಿ ಸಿಗ್ತಾರೆ. ಇನ್ನು ನೀವು ಆಫೀಸ್ನಲ್ಲಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಆದ್ರೆ ನಿಮ್ಗೆ ಪ್ರಮೋಷನ್ ದೊರೆಯೋದಿಲ್ಲ, ತುಂಬಾ ಹತಾಶರಾಗಿರ್ತೀರಾ, ಏನ್ ಮಾಡಬೇಕು ಅಂತ ತೋಚೋದಿಲ್ಲ. ಚಿಂತೆ ಬೇಡ, ನಾವು ಹೇಳಿದ ಈ ಉಪಾಯವನ್ನ ಮಾಡಿ ನೋಡಿ. ಒಂದು ಹಸಿರು ಬಟ್ಟೆಯಲ್ಲಿ ಒಂದು ಹಸಿರು ಏಲಕ್ಕಿಯನ್ನ ಇಟ್ಟು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲಗಬೇಕು. ಇದನ್ನ ಶುಕ್ರವಾರ ರಾತ್ರಿ ಮಾಡಿ. ಮರುದಿನ ಅದನ್ನ ಮನೆಯ ಹೊರಗಿನ ವ್ಯಕ್ತಿಗೆ ತಿನ್ನೋದಕ್ಕೆ ಕೊಡಬೇಕು. ನಿಮ್ಗೆ ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತೆ, ಸಂಬಳ ಹೆಚ್ಚಾಗುತ್ತೆ ಅನ್ನತ್ತೆ ಜ್ಯೋತಿಷಶಾಸ್ತ್ರ. ಇನ್ನು ಶುಕ್ರವಾರ ಒಂದು ಲವಂಗ ಮತ್ತು ಒಂದು ಏಲಕ್ಕಿಯನ್ನ ಬಲಗೈಯಲ್ಲಿ ಹಿಡ್ಕೊಳ್ಳಿ ಮತ್ತು ಓಂ ಮಹಾಲಕ್ಷ್ಮೀ ನಮಃ ಅನ್ನೋ ಮಂತ್ರವನ್ನ 108 ಬಾರಿ ಜಪಿಸಿ. ಮಂತ್ರ ಜಪಿಸೋ ಸಮಯದಲ್ಲಿ ಯಾರ ಬಳಿಯೂ ಮಾತನಾಡಬೇಡಿ. ನಂತರ ಈ ಏಲಕ್ಕಿ ಲವಂಗವನ್ನ ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಹಣ ಇಡುವ ತಿಜೋರಿಯಲ್ಲಿ ಇಡಬಹುದು, ಪರ್ಸ್ನಲ್ಲಿ ಇಡಬಹುದು ಅಥವಾ ವ್ಯಾಪಾರ ಸ್ಥಳದಲ್ಲಿಯೂ ಇಡಬಹುದು. ಈ ಉಪಾಯವನ್ನ ಮಾಡಿ ನೋಡಿ, ಹಣ ಹೇಗೆ ಹರಿದು ಬರುತ್ತೆ ಅಂತ. ಸಾಲ ನಿಧಾನವಾಗಿ ತೀರುತ್ತೆ, ಆರ್ಥಿಕ ಬಿಕ್ಕಟ್ಟು ದೂರ ಆಗುತ್ತೆ, ಮಹಾಲಕ್ಷ್ಮಿ ಕೃಪೆ ನಿಮ್ಮ ಮೇಲಾಗುತ್ತೆ, ನಿಮ್ಮ ಜೀವನವೇ ಬದಲಾಗುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಕೇವಲ ಒಂದು ಏಲಕ್ಕಿ ಮತ್ತು ಒಂದು ಲವಂಗವನ್ನ ಶುಕ್ರವಾರ ರಾತ್ರಿ ಈ ಸ್ಥಳದಲ್ಲಿ ಬಚ್ಚಿಟ್ರೆ ನಿಮ್ಮ ಸಾಲ ತೀರುತ್ತೆ ಮತ್ತು ಅದೃಷ್ಟವೇ ಬದಲಾಗಿ ನಿಮ್ಮ ಜೀವನ ಹೊಳೆಯುತ್ತೆ ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. JEET MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. JEET MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವ ಜಾಯಿನ್ ಮತ್ತು thanks ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEET MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.